ತಾಲೂಕಿನ ತಗ್ಗಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮೂಲ ಕಾಂಗ್ರೆಸ್ನ ಭಾರತಿ ಅವರು ಚುನಾಯಿತರಾದರು. ಹಿಂದಿನ ಅಧ್ಯಕ್ಷರಾದ ಟಿಜೆ ಅರ್ಪಿತಾ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಬುಧವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮೂಲ ಕಾಂಗ್ರೆಸ್ ಬಣದಿಂದ ಭಾರತಿ ಹಾಗೂ ವಲಸಿಗ ಕಾಂಗ್ರೆಸ್ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್ ಬಣದಿಂದ ವೈಎಂ ರೇಷ್ಮಾ ಅವರು ನಾಮಪತ್ರ ಸಲ್ಲಿಸಿದರು. ನಂತರ ನಡೆದ ಚುನಾವಣೆಯಲ್ಲಿ 13 ಮಂದಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿದ್ದು, ಭಾರತಿ ಅವರು 8 ಮತಗಳನ್ನು ಪಡೆದರೆ, ಇವರ ಪ್ರತಿಸ್ಪರ್ಧಿ ರೇಷ್ಮಾ ಅವರು 5 ಮತಗಳನ್ನು ಪಡೆಯುವ ಮೂಲಕ ಪರಾಭವಗೊಂಡರು. 8 ಮತಗಳನ್ನು ಪಡೆದ ಭಾರತಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಯಾಗಿದ್ದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕುಮಾರಸ್ವಾಮಿ ಅವರು ಪ್ರಕಟಿಸಿದರು.
ಪಂಚಾಯಿತಿ TJ Arpita ಅವರ ರಾಜೀನಾಮೆ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ಮಾನ್ಯ ಉಪವಿಭಾಗಾಧಿಕಾರಿಗಳು ಮಂಡ್ಯ ಇವರು ನನ್ನನ್ನು ಚುನಾವಣಾಧಿಕಾರಿಯಾಗಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮಂಡ್ಯ ನನ್ನನ್ನು ನೇಮಿಸಿದರು. ಅದರಂತೆ ನಾನು 20-8-2024ರಂದು ಚುನಾವಣಾ ನೋಟಿಸ್ ಹೊರಡಿಸಿ 4-8-2024ಕ್ಕೆ ಚುನಾವಣೆ 1 ಗಂಟೆಗೆ ಸಭೆ ನಡೆಸಿ ಚುನಾವಣೆ ಮಾಡಿಕೊಟ್ಟಿದ್ದೀನಿ. ಅದರಂತೆ ಚುನಾವಣಾ ಪ್ರಕ್ರಿಯೆ ಮತದಾನದ ಮುಖಾಂತರ ನಡೆದಿದ್ದು, ಇದರಲ್ಲಿ 13 ಜನ ಮತದಾನ ಮಾಡಿದ್ದಾರೆ. ಅದರಲ್ಲಿ 8 ಮತಗಳನ್ನು ಪಡೆದಿರುವ ಶ್ರೀಮತಿ ಭಾರತಿಯವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದನ್ನು ಘೋಷಿಸ್ತಾ ನಿಮ್ಮ ಎಲ್ಲರ ಮುಂದೆ ನಾನು ಅದನ್ನು ಅವರ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಭಾರತೀಯರು ಅಂತ ಘೋಷಿಸ್ತಾ ಇದ್ದೀನಿ ಸರ್.
ಇವ್ರು ಆಪೋಸಿಟ್ ಯಾರು ಸರ್ ಕ್ಯಾಂಡಿಡೇಟು?
ರೇಷ್ಮಾ YM ಅಂತ ಸರ್, ಅವರು 5 ಮತ ತಗೊಂಡಿದ್ದಾರೆ.
ಮೇಡಮ್ ಒಂದು. ಹಾಂ.
ಮಂಡ್ಯ ತಾಲೂಕು ತಗ್ಗಹಳ್ಳಿ ಗ್ರಾಮ ಪಂಚಾಯಿತಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ಚುನಾವಣೆ ನಡೆದು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹಾಗೂ ಇನ್ನಿತರ ಪಕ್ಷಗಳ ಜೊತೆ ಸೇರಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದೀವಿ. ಹಾಗೂ ಶಾಂತಿಯುತವಾಗಿ ಮತದಾನ ನಡೆದಿದೆ ಇವತ್ತು. ನಮ್ಮ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಎಲ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ನಮಗಿರೋ ಇನ್ನು 18 ತಿಂಗಳು ಅವಧಿಲಿ ಮುಂದಿನ ದಿನಗಳಲ್ಲಿ ಏನು ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಅಷ್ಟಕ್ಕೆ ನಮ್ಮ ಸಹಕಾರ ನಮ್ಮೆಲ್ಲ 13-14 ಜನ ಮೆಂಬರ್ಗಳದ್ದು ಸಹಕಾರ ಇರುತ್ತೆ. ಇದರಲ್ಲಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ.
ಅಧ್ಯಕ್ಷರಾಗಿ ಯಾರು ಆಯ್ಕೆ ಆದ್ರು?
ಭಾರತಿಯವರು, ಕೋಲ್ಕಾರನದೊಡ್ಡಿ ಗ್ರಾಮದ ಭಾರತಿಯವರು ತಗ್ಗಳ್ಳಿ 3ನೇ ವಾರ್ಡಲ್ಲಿ ಸ್ಪರ್ಧಿಸಿ ಅವ್ರು ಗೆದ್ದಿರ್ತಾರೆ. ಹಿಂದುಳಿದ ಅವರು ST ಜನಾಂಗದ ಅಭ್ಯರ್ಥಿ ಆಗಿರ್ತಾರೆ. ಅಧ್ಯಕ್ಷರು ಭಾರತಿಯವರು, ಅವರು ಇವತ್ತು ಚುನಾವಣೆಯಲ್ಲಿ ಗೆದ್ದಿದ್ದಾರೆ ನಮ್ಮ ಪಕ್ಷದ ವತಿಯಿಂದ. ಅವ್ರಿಗೆ ನಾವು ಒಂದು ಅಭಿನಂದನೆ ಸಲ್ಲಿಸ್ತಾ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಕ್ಕೆ ಒಂದು ಒಳ್ಳೆ ಕೆಲಸ ಮಾಡಿ ಜನರಲ್ಲಿ ನಾವು ಒಂದು ವಿಶ್ವಾಸ ಪಡೆಯಲು ನಾವೆಲ್ಲ ಸಹಕಾರ ಮಾಡ್ತೀವಿ.